ಇವತ್ತು ನಾನು ಸಿಂಪಲ್ ಆಗಿ ಒಂದು ಗೊಜ್ಜು ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದರಿಂದ ನಾವು ಒಂದು ಐವತ್ತಕ್ಕೂ ಹೆಚ್ಚು ರೀತಿಯಲ್ಲಿ ಗೊಜ್ಜನ್ನು ಮಾಡಬಹುದು ಇನ್ಸ್ಟೆಂಟಾಗಿ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ManeMaddhu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಮನೆಯಲ್ಲಿ ಏನಾದರೂ ಚಟ್ನಿ ಗೊಜ್ಜೆಲ್ಲ ಮಾಡಬೇಕಂತ ಹೇಳಿದರೆ ಎಲ್ಲ ಉಪ್ಪು ಹುಳಿ ಖಾರ ಎಲ್ಲವನ್ನ ರೆಡಿ ಮಾಡ್ಕೊಳ್ಬೇಕಲ್ವ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿ ತುಂಬ ಕಡಿಮೆ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಗೊಜ್ಜು ಮಾಡೋಕ್ಕೆ ಪೌಡರ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ತೀನಿ. ದಿಢೀರಾಗಿ ಗೊಜ್ಜು ಮಾಡ್ಬೋದು. ಈ ಪೌಡರ್ನ ಯೂಸ್ ಮಾಡಿಕೊಂಡು ನಾವು ಐವತ್ತಕ್ಕೂ ಹೆಚ್ಚು ರೀತಿಯ ಗೊಜ್ಜುಗಳನ್ನು ಮಾಡಬಹುದು. ಈ Instant Gojju Powder ಹೇಗೆ ಮಾಡೋದಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ದಿಢೀರಂತ ಗೊಜ್ಜು ಮಾಡಬೇಕಂದ್ರೆ ನಾವು ಈ ರೀತಿ ಒಂದು ಗೊಜ್ಜು ಪೌಡರ್ನ ಮನೆಯಲ್ಲಿ ಮಾಡಿ ಇಟ್ಕೊಳ್ಬಹುದು. ಇವಾಗ ನಾನು ಆ ಗೊಜ್ಜು ಪೌಡರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈ ಗೊಜ್ಜು ಪೌಡರ್ ಮಾಡೋದಕ್ಕೆ ನಾನು ಫಸ್ಟು ಒಂದು ಬಾಣಲೆನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕ್ತಾಯಿದ್ದೀನಿ, ಕೊಬ್ಬರಿ ಎಣ್ಣೆನ. ಕೊಬ್ಬರಿ ಎಣ್ಣೆ ನಾವು ಅಡುಗೆಲಿ ಬಳಸಿದಷ್ಟು ಅದರ ರುಚಿ ಜಾಸ್ತಿ ಆಗುತ್ತೆ. ಇದಕ್ಕೆ ಈಗ ಒಂದು ಬೌಲ್ ಆಗುವಷ್ಟು ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ನಾನು ಸಣ್ಣ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಹಾಕಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಕೆಂಪಗಾದಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ತೊಗರಿ ಬೇಳೆದು. ಇದೀಗ ಸ್ವಲ್ಪ ಕೆಂಪಗಾಗಿದೆ ಅಲ್ಲ, ಗಮ್ಮಂತ ಸ್ಮೆಲ್ ಬರೋಕ್ಕೇ ಶುರುವಾಗುತ್ತೆ. ನಮಗೆ ಅಷ್ಟು ಆದರೆ ಸಾಕಾಗತ್ತೆ. ಸೊ ಅಷ್ಟಾದರೆ ನಾವು ಇದನ್ನ ತೆಗೆದಿಟ್ಕೊಳ್ಬೋದು. ಇದೀಗ ತಣ್ಣಗಾಗಬೇಕು. ಇದನ್ನು ನಾನು ಬೇರೆ ಒಂದು ಪಾತ್ರೆಗೆ ಹಾಕಿ ತಣ್ಣಗಾಗೋಕೆ ಬಿಡ್ತೀನಿ. ಈಗ ಇದಕ್ಕೆ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೂವತ್ತು ಬ್ಯಾಡಗಿ ಮೆಣಸನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದರೆ ಖಾರ ಇರುವ ಮೆಣಸನ್ನೇ ಹಾಕ್ಕೊಳ್ಬಹುದು, ಇಲ್ಲ ಖಾರ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಮೆಣಸನ್ನೇ ಜಾಸ್ತಿ ಹಾಕ್ಕೊಳ್ಬಹುದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸರಿಯಾಗಿ ಗರಿ ಗರಿ ಆಗುವಷ್ಟು ಹೊತ್ತು ಒಂದು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೈ ಫ್ಲೇಮಲ್ಲಿ ಮಾಡಿದರೆ ಬೇಗ ಕರಟಿ ಹೋದಂಗೆ ಆಗುತ್ತೆ ಮತ್ತು ಘಾಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಲೋ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಮೆಣಸು ಕರೆಕ್ಟಾಗಿ ಗರಿ ಗರಿ ಆದಮೇಲೆ ಅದು ಸ್ವಲ್ಪ ಉಬ್ಕೊಂಡಂಗೆ ಆಗುತ್ತೆ ಕೆಲವು ಮೆಣಸು. ಸೊ ಅಷ್ಟಾದರೆ ಸಾಕು, ನಾವು ಅದನ್ನ ತಣ್ಣಗಾಗೋಕೆ ಬಿಡಬಹುದು. ಈಗ ಇದೇ ಬಾಣಲೆಗೆ ಎಣ್ಣೆ ಏನೂ ಹಾಕಲ್ಲ, ಹಾಗೆ ನಾನು ಒಂದು ಬಾಲ್ ಸೈಜಷ್ಟು ದೊಡ್ಡದಾಗುವಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಬೀಜ ನಾರು ಎಲ್ಲ ತೆಗೆದು ಇಟ್ಕೊಂಡಿರಬೇಕು. ಇದನ್ನು ನಾವೀಗ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಇದು ಬಿಸಿ ಮಾಡಿಕೊಂಡ್ರೆ ನಮಗೆ ತುಂಬ ದಿನ ಇಡೋಕ್ಕೆ ಈಸಿ ಆಗುತ್ತೆ. ಜೊತೆಯಲ್ಲಿ ನಮಗೆ ಇದನ್ನ ಪೌಡರ್ ಮಾಡಿ ಇಟ್ಕೊಳ್ಬೇಕಲ್ವ, ಸೊ ಪೌಡರ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಆದರೆ ಪೌಡರ್ ಮಾಡೋದು ಕಷ್ಟ ಆಗುತ್ತೆ ನಮಗೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಉರಿನ, ಗ್ಯಾಸ್ ಉರಿನ.
ಹುಣಸೆ ಹಣ್ಣು ಸ್ವಲ್ಪ ಡ್ರೈ ಆಗುವಷ್ಟೊತ್ತು ಫ್ರೈ ಮಾಡಬೇಕು, ತುಂಬ ಕರಡಿಸ್ಬಾರ್ದು. ಇದೀಗ ಆಲ್ಮೋಸ್ಟ್ ಡ್ರೈ ಆಗಿದೆ. ಇದನ್ನು ಹಾಗೆ ತಣ್ಣಗಾಗೋಕೆ ಬಿಡಬೇಕು ನಾವು. ಹುಣಸೆ ಹಣ್ಣು ಕರೆಕ್ಟಾಗಿ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಆ ಬಾಣಲಿ ಬಿಸಿ ಇರುತ್ತಲ್ಲ, ಅಷ್ಟೇ ಸಾಕಾಗುತ್ತೆ. ಇದಕ್ಕೆ ನಾನೀಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಮೂರು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬಾಣಲೆಯಲ್ಲಿರುವ ಬಿಸಿನೇ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದೀಗ ಎಲ್ಲದೂ ಕರೆಕ್ಟಾಗಿ ತಣ್ಣಗಾಗಿದೆ. ಇದು ಕೂಡ ಫುಲ್ ಡ್ರೈ ಆಗಿದೆ. ಫುಲ್ ಎಲ್ಲದೂ ಕೂಡ ತಣ್ಣಗಾದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕಬೇಕು. ಮಿಕ್ಸಿ ಜಾರಲ್ಲಿ ನಾವು ತುಂಬ ನೈಸ್ ಪುಡಿ ಮಾಡಬಾರ್ದು. ಮಿಕ್ಸಿ ಮಾಡುವಾಗ ತುಂಬ ನೈಸ್ ಪುಡಿ ಆದರೆ ಚೆನ್ನಾಗಾಗೋದಿಲ್ಲ, ಜರಿ ಜರಿಯಾಗಿರಬೇಕು ಅದು, ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು ಇದನ್ನೀಗ. ಈಗ ಇದಕ್ಕೆ ನಾನು ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಿಸಿ ಮಾಡ್ಕೊಂಡಿರುವಂತಹ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಉಪ್ಪು ಇವಾಗ ಹಾಕ್ತಾ ಇಲ್ಲ ಅಂತಾದರೆ ನೀವು ಆಮೇಲೆ ಚಟ್ನಿ ಮಾಡುವಾಗ ಅಥವಾ ಗೊಜ್ಜು ಮಾಡುವಾಗ ಕೂಡ ಹಾಕ್ಕೊಳ್ಬಹುದು. ಇದನ್ನು ಈಗ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ಇದೀಗ ಫುಲ್ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಾವು ಹುಣಸೆ ಹಣ್ಣು ಫ್ರೈ ಮಾಡ್ಕೊಂಡಿರೋದ್ರಿಂದ ಅದು ಕೂಡ ಪೌಡರ್ ಆಗುತ್ತೆ. ನೋಡಿ, ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ಯಾಕೆ ಮಾಡಬೇಕಂತ ಹೇಳಿದರೆ, ನಾವು ಆಮೇಲೆ ಇದರಿಂದ ಗೊಜ್ಜು ಅಥವಾ ಚಟ್ನಿನ ಮಾಡಿದಾಗ ಏನಾಗುತ್ತೆ, ನಾವು ಮತ್ತೆ ಇದನ್ನ ಮಿಕ್ಸಿ ಮಾಡಿದಾಗ ಕಾಯಿ ಜೊತೆಯಲ್ಲಿ ಅಥವಾ ಯಾವುದೇ ತರಕಾರಿ ಜೊತೆಯಲ್ಲಿ ಅದು ತುಂಬ ನೈಸಾಗಿ ಹೋಗುತ್ತೆ. ತುಂಬ ನುಣ್ಣಗಾದರೆ ಚೆನ್ನಾಗಾಗಲ್ಲ. ತೊಗರಿಬೇಳೆ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೇ ಚೆನ್ನಾಗಾಗೋದು. ಸೊ ಇದನ್ನ ಈಗ ನಾನು ಸ್ವಲ್ಪ ತಣ್ಣಗಾಗೋಕೆ ಬಿಡ್ತೀನಿ. ನೀವು ಡಬ್ಬಕ್ಕೆ ಹಾಕೋದಕ್ಕಿಂತ ಮುಂಚೆ ಅದನ್ನು ಸರಿಯಾಗಿ ತಣ್ಣಗೆ ಮಾಡಬೇಕು. ನಾವು ಪುಡಿ ಮಾಡುವಾಗ ಮಿಕ್ಸಿ ಜಾರಲ್ಲಿ ಅದು ಬಿಸಿಯಾಗಿರುತ್ತಲ್ವ, ಸೊ ಒಂದು ತಟ್ಟೆಯಲ್ಲಿ ಹಾಕಿ ಹರಡಿ ಇಟ್ಟುಬಿಡಿ ಅದನ್ನು. ಇದು ತುಂಬ ಸ್ಟ್ರಾಂಗ್ ಇರಬೇಕು, ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಇರಬೇಕು. ಆವಾಗ ನಾವು ಆಮೇಲೆ ಗೊಜ್ಜು ಮಾಡುವಾಗ ಕರೆಕ್ಟ್ ಆಗುತ್ತೆ. ಈಗ ಈ ಪೌಡರ್ನ ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ದಿಢೀರಂತ ನಾವು ಗೊಜ್ಜು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ ನಾನು. ಫಸ್ಟಿಗೆ ಒಂದು ಮಿಕ್ಸಿ ಜಾರ್ಗೆ ನಾನು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲ್ ಆಗುವಷ್ಟು. ನಿಮಗೆ ಚಟ್ನಿ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು, ನೀವು ಕೊಬ್ಬರಿ ಬೇಕಂದರೆ ಹಾಕ್ಕೊಳ್ಬಹುದು, ಇಲ್ಲ ಆದರೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ಮಾಡ್ಕೊಳ್ಬಾರ್ದು. ಫಸ್ಟಿಗೆ ಬರೀ ಕಾಯಿನ ನೀರು ಹಾಕಿ ರುಬ್ಕೊಳ್ಬೇಕು. ಇದೀಗ ಸ್ವಲ್ಪ ತರಿ ತರಿಯಾಗಿದೆ. ಇದಕ್ಕೆ ನಾನೀಗ ಈ ಗೊಜ್ಜು ಪೌಡರ್ ನಾವೇನು ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಗೊಜ್ಜು ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸ್ಟ್ರಾಂಗ್ ಬೇಕಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನು ಹಾಕಿಬಿಟ್ಟು ಇವಾಗ ನೀರು ಬೇಕಂದರೆ ಮತ್ತೆ ಹಾಕ್ಕೊಂಡು ಈಗ ಇದನ್ನ ರುಬ್ಕೊಳ್ಬೇಕು.
ಈಗ ಇನ್ಸ್ಟೆಂಟಾಗಿ ಮಾಡುವಂತಹ ಗೊಜ್ಜು ರೆಡಿಯಾಗಿದೆ. ಈ ಪೌಡರ್ನ ಯೂಸ್ ಮಾಡಿಕೊಂಡು ನಮಗೆ ಅರ್ಜೆಂಟಲ್ಲಿ ಏನಾದರೂ ಅಡುಗೆ ಮಾಡಬೇಕು ಅಂತಂದರೆ ಈ ಥರ ನಾವೊಂದು ಗೊಜ್ಜು ಪೌಡರ್ ಮಾಡಿ ಇಟ್ಕೊಂಡ್ರೆ ಮಾಡಬಹುದು. ಈ ಥರ ಚಟ್ನಿನ ನಾವು ಈ ಥರ ಪೌಡರ್ ಮಾಡಿ ಇಟ್ಕೊಂಡ್ರೆ ಬೇರೆ ಬೇರೆ ಥರದ ಗೊಜ್ಜುಗಳನ್ನೆಲ್ಲ ಮಾಡ್ಬೋದು. ಇವಾಗ ಹೀರೆಕಾಯ್ದು ಮಾಡ್ತಾರೆ ಕೆಲವರು ಗೊಜ್ಜು, ಇನ್ನು ಸೀಮೆ ಬದನೆಕಾಯಿ ಅಥವಾ ಬದನೆಕಾಯಿ, ಬೇರೆ ಬೇರೆ ರೀತಿಯ ಗೊಜ್ಜುಗಳನ್ನೆಲ್ಲ ಈ ಪೌಡರ್ ಹಾಕಿ ಮಾಡ್ಬೋದು. ಇವಾಗ ಇಷ್ಟಾದರೆ ಇನ್ಸ್ಟೆಂಟಾಗಿ ಮಾಡುವಂತಹ ತೊಗರಿಬೇಳೆ ಗೊಜ್ಜು ರೆಡಿ ಆಗುತ್ತೆ. ಈ ಇನ್ಸ್ಟೆಂಟ್ ಗೊಜ್ಜು ಪುಡಿಯಿಂದ ಮಾಡುವಂಥದ್ದು ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ದೋಸೆ, ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದರ ಜೊತೆ ಕೂಡ ಚೆನ್ನಾಗಿರುತ್ತೆ. ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದಿದು. ತೊಗರಿಬೇಳೆ ತುಂಬಾ ಪ್ರೋಟೀನ್ ಇರೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ ಕೂಡ. ಇದೀಗ ಸರಿಯಾಗಿ ತಣ್ಣಗಾಗಿದೆ. ಇದನ್ನು ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ಗೆ ಹಾಕಿ ನಾವು ಮುಚ್ಚಿಡ್ಬೋದು. ಡಬ್ಬದಲ್ಲಿ ನೀರು ಪಸೆ ಎಲ್ಲ ಏನೂ ಇರಬಾರ್ದು. ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿರುವಂತಹ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಬಹುದು. ತುಂಬ ದಿನ ಯೂಸ್ ಮಾಡಬಹುದು. ನಾನೀಗ ತೋರಿಸಿರುವಂತಹ ಪ್ಲೇನ್ ತೊಗರಿಬೇಳೆ ಗೊಜ್ಜಾದರೂ ಮಾಡ್ಕೊಳ್ಬಹುದು. ಇಲ್ಲ ಆದರೆ ನೀವು ಬೇರೆ ಯಾವುದೇ ರೀತಿ ಗೊಜ್ಜು ಮಾಡ್ತೀರಾದರೆ, ಇವಾಗ ಲೈಕ್ ತರಕಾರಿ ಹೇಳೋದಂದರೆ ಹೀರೆಕಾಯಿ, ಸೀಮೆ ಬದನೆಕಾಯಿ, ಬದನೆಕಾಯಿ ಎಲ್ಲ ಗೊಜ್ಜೆಲ್ಲ ಮಾಡ್ತೀರಿ ಅಲ್ವಾ, ಸೊ ಆವಾಗ ಕೂಡ ಈ ಪೌಡರನ್ನು ಯೂಸ್ ಮಾಡ್ಕೊಳ್ಬಹುದು. ತುಂಬ ಟೇಸ್ಟಿಯಾಗಿ ಆಗುತ್ತೆ. ಇನ್ನು ಕೆಲವೊಮ್ಮೆ ಪಲ್ಯಕ್ಕೆ ಕೂಡ, ಇವಾಗ ಬದನೆಕಾಯಿಗೆಲ್ಲ ಆದರೆ ಪಲ್ಯಕ್ಕೆ ಮಾಡುವಾಗ ಕೂಡ ಈ ಪೌಡರ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹೀರೆಕಾಯಿದೆಲ್ಲ ಗೊಜ್ಜು ಮಾಡೋದಿದ್ದರೆ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ಇಲ್ಲ ಬೇಯಿಸ್ಕೊಂಡು ಈ ಗೊಜ್ಜು ಪೌಡರ್ನ ಹಾಕಿ ಮಿಕ್ಸಿ ಮಾಡಿದರೆ ದಿಢೀರಂತ ಗೊಜ್ಜು ರೆಡಿ ಮಾಡ್ಕೊಳ್ಬಹುದು. ಈ ಥರ ಒಂದು ಗೊಜ್ಜು ಪೌಡರ್ ಇದ್ಬಿಟ್ರೆ ನಾವು ತುಂಬ ರೀತಿಯ ಅಡುಗೆಗಳನ್ನು ಅಥವಾ ತುಂಬ ರೀತಿಯ ಗೊಜ್ಜುಗಳನ್ನೆಲ್ಲ ಮಾಡಬಹುದು. ನಾವೊಂದು ಮಿನಿಮಮ್ ಹೇಳ್ಬೋದು ಅಂದರೆ ಐವತ್ತಕ್ಕಿಂತ ಹೆಚ್ಚು ರೀತಿಯಲ್ಲಿ ಗೊಜ್ಜು ಮಾಡಬಹುದು ಇದು ಒಂದು ಪೌಡರ್ನ ಯೂಸ್ ಮಾಡಿಕೊಂಡು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತಹ ಇನ್ಸ್ಟೆಂಟ್ ಗೊಜ್ಜು ಪೌಡರ್ ಹಾಗೆ ಇನ್ಸ್ಟೆಂಟಾಗಿ ಅದರಿಂದ ಮಾಡುವಂತಹ ತೊಗರಿಬೇಳೆ ಗೊಜ್ಜು ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಫೀಡ್ಬ್ಯಾಕ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಇದನ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನನ್ನ ManeMaddhu ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. Thank you.